ಸ್ಟಾರ್ ನಾಯಕಿ ನಟಿಯಾದಂಥ ರೇಖಾ ಅವರು ಈಗ ಕೊನೆ ಸೆಳೆದಿದ್ದಾರೆ. ಸದ್ಯ ಇದರಿಂದ ಇಡೀ ಕನ್ನಡ ಚಿತ್ರರಂಗ ಕೂಡ ಶಾಕ್ ಆಗಿದೆ ಅಂತ ಹೇಳ್ಬೋದು. ಹೌದು, ಹಾಗಾದರೆ ಯಾರೀ ನಟಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಸ್ಟಾರ್ ನಟಿಯಾಗಿ ಹೆಸರು ಮಾಡಿದಂಥ ಈ ನಟಿ ಕೇವಲ 25ರ ವಯಸ್ಸಿನಲ್ಲಿ 5ಕ್ಕೂ ಅಧಿಕ ಸಿನಿಮಾಗಳನ್ನು ಕೂಡ ಮಾಡಿದರು. ಅಷ್ಟೇ ಅಲ್ಲ, 10ಕ್ಕೂ ಅಧಿಕ ಸೀರಿಯಲ್ಗಳಲ್ಲೂ ಕೂಡ ಇವರು ಅಭಿನಯಿಸಿದರು. ಇಂಥ ಅದ್ಭುತವಾದ ನಟಿ ಈಗ ರೇಖಾ ಅವರು ಕೊನೆ ಸೆಳೆದಿದ್ದಾರೆ. ಹೌದು, ನೋಡೋಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಈ ಹುಡುಗಿ ಇದೀಗ ರಸ್ತೆ ಅಪಘಾತದಿಂದ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹೌದು, ರಾತ್ರಿ ಕಾರ್ನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಮುಂದ್ಗಡೆಯಿಂದ ಬಂದಿದ್ದಂಥ ಲಾರಿಗೆ ಸರಿಯಾದ ರೀತಿಯಲ್ಲಿ ಗಮನಿಸಲೇ ತೆಗೆದುಕೊಂಡು ನೇರವಾಗಿ ಹೊಡೆದೇ ಬಿಟ್ಟಿದ್ದಾರೆ. ಹೊಡೆದ ಪರಿಣಾಮವಾಗಿ ರೇಖಾ ಸ್ಥಳದಿಂದ ತಕ್ಷಣ ಅಲ್ಲೇ ಇದ್ದಂಥ ಜನಗಳೆಲ್ಲ ಕಾರ್ಗಳನ್ನು ನಿಲ್ಲಿಸಿ ಆಸ್ಪತ್ರೆಗೆ, ಹತ್ತಿರದ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಈ ದುರ್ಘಟನೆ ನಡೆದಿರೋದು ಮುಂಬೈನಲ್ಲಿ. ಸದ್ಯ ಮುಂಬೈನಲ್ಲಿ ನಡೆದಂಥ ಈ ದುರ್ಘಟನೆ ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲೇ ರೇಖಾ ಅವರು ಕೊನೆ ಸೆಳೆದಿದ್ದರು. ಇನ್ನು ರೇಖಾ ಅವರು ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದರು. ಇವರು ಸಹ ಅಭಿನಯಿಸಿದಂಥ ಸೀರಿಯಲ್ಗಳು ಕೂಡ ಕನ್ನಡದಲ್ಲಿ ಕೂಡ ಡಬ್ಬಾಗಿ ಪ್ರಸಾರವಾಗಿರೋದು ವಿಶೇಷ ಅಂತ ಹೇಳ್ಬೋದು. ಮುಂದೆ ಸ್ಟಾರ್ ನಾಯಕಿ ಆಗಬೇಕಂತ ಸಾಕಷ್ಟು ಕನಸುಗಳನ್ನು ಹೊತ್ತುಕೊಂಡಂಥ ಈ ನಟಿ ದುರಂತ ಅಂತ್ಯ ಕಂಡಿದ್ದು ದುರಂತವೇ ಸರಿ.